ಹಲೋ ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ Arogya vindhu ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಿಮಗೊಂದು ಟೇಸ್ಟಿ ಹಾಗೆ ಹೆಲ್ತಿ ರೆಸಿಪಿ ತೋರಿಸ್ತಿದ್ದೀನಿ. ಇದು ಬಂದ್ಬಿಟ್ಟು coconut rice ಮತ್ತು chicken curry combination. Coconut rice ಅನ್ನೋದು ಎಲ್ಲರೂ ಬಾಸುಮತಿ ರೈಸ್ ಜೊತೆಗೆ ಮಾಡ್ತಾರೆ, ಬಟ್ ಈ ಥರ ಒಂದ್ಸಲ ಮಿಲೆಟ್ ಜೊತೆ ಮಾಡಿ ನೋಡಿ, ತುಂಬ ಟೇಸ್ಟಿ ಆಗಿರುತ್ತೆ, ಹೆಲ್ತ್ ಕೂಡ. ಒಂದು ಕಪ್ Millets ರಾತ್ರಿ ನೆನೆಯಿಟ್ಕೊಂಡು ಬೆಳಗ್ಗೆ ಒಂದು ಕಪ್ ಮಿಲೆಟ್ಸ್ಗೆ 2 ಕಪ್ ಕೊಬ್ಬರಿ ಹಾಲು ಹಾಕ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಕೊಬ್ಬರಿ ಹಾಲು ಅನ್ನೋದು ತುಂಬ ತಿಕ್ಕಾಗಿರಬೇಕು, ನೀರು ಹಾಕಬೇಡಿ. ಆಮೇಲೆ 2 ಬಿರಿಯಾನಿ ಎಲೆ, ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ಸಾಕಷ್ಟು ಉಪ್ಪು, ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು 2 to 3 whistles ಬರೋವರೆಗೂ ಬೇಯಿಸ್ಕೊಳ್ಬೇಕು. ಇಷ್ಟೇ ರೀ, ತುಂಬ ಈಸಿಯಾಗಿ ಆಗೋಗುತ್ತೆ coconut rice, ಹಾಗೆ ಟೇಸ್ಟಿಯಾಗಿಯೂ ಇರುತ್ತೆ. ಈಗ ಚಿಕನ್ ಕರಿಗೋಸ್ಕರ ಒಂದು ಟೊಮೆಟೊ, ಒಂದು ಈರುಳ್ಳಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ನೆಂದಿಟ್ಟ ಗಸಗಸೆ ಹಾಕ್ಕೊಳ್ಬೇಕು. ಇದನ್ನು ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಅದರಲ್ಲಿ ಸಾಸಿವೆ ಕಾಳು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಬೇಯ್ದ ಮೇಲೆ ನಾವು ಮಿಕ್ಸಿಗೆ ಹಾಕಿಟ್ಕೊಂಡ ಮಸಾಲ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ಬೇಕು ಮಸಾಲಾನ. ತುಂಬ ಸಿಂಪಲ್ ರೀ chicken ಕರಿನೂ, ತುಂಬ ಸಿಂಪಲ್ ವೇಯಲ್ಲಿ ಮಾಡಿದ್ದೀನಿ. ಟೇಸ್ಟು ಬೊಂಬಾಟಾಗಿ ಬಂತು. ಆದರೆ ನಾನು ಹೇಳೋದಲ್ಲ, ನೀವೇ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಆಮೇಲೆ ತೊಳೆದಿಟ್ಕೊಂಡ chicken ಹಾಕ್ಕೊಳ್ಳಿ. ನಾನಿಲ್ಲಿ ಹಾಫ್ kg chicken ತಗೊತಿದ್ದೀನಿ. Chicken ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಕಲಿಸ್ಕೊಂಡು ಒಂದು ಮುಚ್ಚಳ ಇಟ್ಬಿಟ್ಟು 2 to 3 ಮಿನಿಟ್ಸ್ವರೆಗೂ ಬೇಯಿಸ್ಕೊಳ್ಳಿ. ಇಷ್ಟರಲ್ಲೇ ನಮಗೆ ಸೈಡಲ್ಲಿ coconut rice ರೆಡಿ ಆಗೋಗುತ್ತೆ ರೀ, ತುಂಬ ಚೆನ್ನಾಗಿರುತ್ತೆ. Coconut rice ready. ಆ ಬೆಳಕಿರೋದೆಲ್ಲ ಕೊಕೊನಟ್ ಹಾಲು ರೀ. ಆಮೇಲೆ ಚಿಕನ್ಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕಲಿಸ್ಕೊಂಡು 2 to 3 ಮಿನಿಟ್ಸ್ವರೆಗೂ ಮತ್ತೆ ಬೇಯಿಸ್ಕೊಳ್ಬೇಕು. ಚಿಕನಲ್ಲಿ ಬರೋ ಈ ನೀರಿಂದನೇ ನನಗೆ chicken curry ಆಗೋಯ್ತು ರೀ. ಎಕ್ಸ್ಟ್ರಾಗಿ ನಾನು ನೀರು ಹಾಕಿಲ್ಲ. ಅಕಸ್ಮಾತ್ ನಿಮಗೆ ನೀರು ಬೇಕಾ, chicken ಬೇಯಲಿಲ್ಲ ಅಂತ ಡೌಟ್ ಬಂದರೆ ನೀರು ಹಾಕ್ಕೊಳ್ಬೋದು. ಫೈನಲಿ ಕೊತ್ತಂಬರಿ ಗಾರ್ನಿಷ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಬೇಕಷ್ಟೇ. Chicken curry ಅನ್ನೋದು ಸ್ವಲ್ಪ ಲೈಟ್ ಗ್ರೇವಿ ಇರಬೇಕು, ಆಗಲೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಟೆಂಪ್ಟಿಂಗ್ ಆಗಿದೆ ಪ್ಲೇಟು. ತಿಂತಿದ್ರೆ ಇನ್ನೂ ತಿನ್ಬೇಕು ಅನಿಸ್ತಿತ್ತು. ಎಷ್ಟು ಚೆನ್ನಾಗಿದೆ ಅಂದರೆ ಈಗಲೂ ನೋಡ್ತಿದ್ರೆ ನನಗೆ ಬಾಯಲ್ಲಿ ನೀರು ಬರ್ತಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿ ರೆಸಿಪಿ ಇದು. ಪ್ಲೀಸ್ ಲೈಕ್ ಹೊಡೆದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.